ಮೈಸೂರಿನ
ಫೋನ್ ಮಾಡ ಅವನಿಗೆ, ನೋಡೋಣ ಏನಂತಾನೆ.
ಮಾಧ್ಯಮದವರಿಗೆ
ಅವನಿಗೆ ಫೋನ್ ಮಾಡಿ ಏನಂತ ನೋಡೋಣ.
ಗೌರವ ಅಭಿನಂದನೆಗಳನ್ನು ಅರ್ಪಿಸಿ,
ಅವ್ನಿಗೆ ಹೇಳು ತಲಾಟೆ.
22ನೇ ತಾರೀಕು ಸಮಗ್ರ ಕನ್ನಡಿಗರಿಗಾಗಿ, ಕನ್ನಡಕ್ಕಾಗಿ, ಕರ್ನಾಟಕಕ್ಕಾಗಿ ಕರ್ನಾಟಕ ಬಂದ್. ನೀವು ನಮಗೆ ಸಂಪೂರ್ಣ ಬೆಂಬಲ ಕೊಡಬೇಕು. ನಮಗೆ ಅಂದರೆ ಕನ್ನಡಿಗರಿಗೆ, ಕನ್ನಡಿಗರ ಗೌರವಕ್ಕೆ, ಕನ್ನಡಿಗರ ಸ್ವಾಭಿಮಾನಕ್ಕೆ. ಈ ಬಂದು ಕನ್ನಡಿಗರ ಬಂದ್. ಬೆಳಗಾವಿಯಿಂದ ಚಾಮರಾಜನಗರದವರೆಗೆ, ಮಂಗಳೂರಿನಿಂದ ಕೋಲಾರದವರೆಗೆ ಬಂದ್. ನಿಮ್ಗೆ ಹೇಳೋದಾದರೆ ಬೆಳಗಾವಿ ಕನ್ನಡಿಗರ ಕೈಲಿಲ್ಲ, ಬೆಳಗಾವಿ ಮರಾಠಿಗಳ ಕೈಲಿದ್ದಾರೆ ಇದೆ. ಬೆಳಗಾವಿಯ ರಾಜಕಾರಣಿಗಳು, ಮಂತ್ರಿಗಳು ಮರಾಠಿ ಏಜೆಂಟ್ರಾಗಿದ್ದಾರೆ. ಕನ್ನಡ ಪರ ಸಂಘಟನೆಗಳು ಬೆಳಗಾವಿಯಲ್ಲಿ ಕನ್ನಡದ ಬಗ್ಗೆ ನಿರಂತರವಾಗಿ ಹೋರಾಟ ಮಾಡ್ತಾ ಇದ್ದಾರೆ. ಬೆಳಗಾವಿಯಲ್ಲಿ ಮಹಾರಾಷ್ಟ್ರ ಏಕೀಕರಣ ಸಮಿತಿ ಬೇಕಾಗಿಲ್ಲ. ಕರ್ನಾಟಕ ಸರ್ಕಾರವನ್ನ ಕಳಕಳಿಯಿಂದ ಒತ್ತಾಯ ಮಾಡ್ತೇನೆ, MES ನಿಷೇಧ ಆಗಲೇಬೇಕು. ಯಾವುದೇ ಕಾರಣಕ್ಕೂ MES ಇರಬಾರ್ದು. ಬೆಳಗಾವಿ ಉಳಿಸಬೇಕಾಗಿದೆ. ಬೆಳಗಾವಿಯಲ್ಲಿ ಚಾಲಕನಿಗೆ, ರಾಜ್ಯ ಸರ್ಕಾರಿ ಬಸ್ ಚಾಲಕನಿಗೆ ಹೊಡೆದಿದ್ದಾರೆ. ಯಾರು? ಮರಾಠಿಯವರು. ಎಲ್ಲಿ? ಕನ್ನಡದ ಭೂಮಿಯಲ್ಲಿ, ಕನ್ನಡಿಗರ ಗಂಡು ಮೆಟ್ಟದ ನೆಲದಲ್ಲಿ ಚಾಲಕರಿಗೆ ಹೊಡೆದಿದ್ದಾರೆ. 22ನೇ ತಾರೀಕು ಬಂದ್ ಚಾಲಕರಿಗಾಗಿ, ಕನ್ನಡಿಗರಿಗಾಗಿ, ಕರ್ನಾಟಕಕ್ಕಾಗಿ. ಚಾಲಕರು ಈ ಬಂದ್ನಲ್ಲಿ 22ನೇ ತಾರೀಕು ವಾಹನದಲ್ಲಿ ನೀವು ಕುಳಿತುಕೊಳ್ಳಲೇಬಾರದು. ರಾಜ್ಯಪಾಲರ ಕಾರ್ ಆಗ್ಬೋದು, ಮುಖ್ಯಮಂತ್ರಿಗಳ ಕಾರ್ ಆಗ್ಬೋದು, ಮಂತ್ರಿಗಳ ಕಾರ್ ಆಗ್ಬೋದು, ಯಾರದೇ ಕಾರ್ ಆಗಲಿ, ಚಾಲಕರು ಸ್ವಾಭಿಮಾನಕ್ಕಾಗಿ, ಸ್ವಾಭಿಮಾನದ ಶಕ್ತಿಗಾಗಿ ಸಂಪೂರ್ಣ ಬಂದ್ನಲ್ಲಿ ಭಾಗವಹಿಸಬೇಕು. ಉತ್ತರ ಕರ್ನಾಟಕ, ಹೈದರಾಬಾದ್ ಕರ್ನಾಟಕ, ಅಖಂಡ ಕರ್ನಾಟಕ ಆಯ್ತು. ಉತ್ತರ ಕರ್ನಾಟಕದಲ್ಲಿ ಮಹದಾಯಿ, ಕಳಸಾ ಬಂಡೂರಿ ಇದುವರೆಗೂ ಕೇಂದ್ರ ಸರ್ಕಾರ ಗಮನ ಕೊಡಲಿಲ್ಲ. ಕೇಂದ್ರ ಸರ್ಕಾರ ಗೋವಾ ಸರ್ಕಾರದ ಪರ ನಿಂತಿದ್ದಾರೆ. ನಾನು ನಿಮಗೆ ಹೇಳ್ತೀನಿ, ಇವತ್ತು ಬಹಳ ಗಂಭೀರವಾದಂಥ ಪರಿಸ್ಥಿತಿ ರಾಜ್ಯದಲ್ಲಿ. ಸಮಗ್ರ ಕನ್ನಡಿಗರ ಬೇಡಿಕೆ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಆಗಲೇಬೇಕು, ರಾಜ್ಯದ ಗಡಿನಾಡು ಬೆಳವಣಿಗೆ ಆಗಲೇಬೇಕು, MES ನಿಷೇಧ ಆಗಲೇಬೇಕು, ಶಿವಸೇನೆ ಗಡಿಪಾರ್ ಆಗಲೇಬೇಕು, ಸಂಭಾಜಿ ಪ್ರತಿಮೆ ಬೇಡವೇ ಬೇಡ, ಕನ್ನಡ ಕಂಡಕ್ಟರ್ ಮೇಲೆ ಏಟು. ಕನ್ನಡಿಗರೇ ಎಚ್ಚರವಾಗಿ ಏಳಿ, ಎದ್ದೇಳಿ, ಎಚ್ಚರವಾಗಿ ನಾಡಿಗಾಗಿ, ಕನ್ನಡಕ್ಕಾಗಿ ಸಮಗ್ರ ಕನ್ನಡಿಗರು ಒಂದಾಗಬೇಕಾಗಿದೆ. ಒಟ್ಟಾರೆ 22ನೇ ತಾರೀಕು ಕನ್ನಡಿಗರ ಬಂದ್.
ನೀವು ಗಿರವಿ ಇಟ್ಟು ಬಿಡಿಸ್ಕೊಳಕ್ಕಾಗ್ದಿರೋ ಆಭರಣನ SDJ gold ಕಂಪನಿಯವರು ಬಿಡಿಸಿ ಮಾರುಕಟ್ಟೆಗಿಂತ ಅಧಿಕ ಬೆಲೆಗೆ ತಗೋತಿದ್ದಾರೆ. ಅಷ್ಟೇ ಅಲ್ಲ,
ಒಂದ್ ಕೂಪನ್ ಕಾರ್ಡ್ ಕೂಡ ಕೊಡ್ತಾ ಇದ್ದಾರೆ.